Hi hello friends, welcome to Sumi's Mane Aduge recipes. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಮಿನಿಮಮ್ ಅಂದರೂ ಒಂದು ಫಾರ್ಟಿ ಟು ಫಿಫ್ಟಿ ಮೆಂಬರ್ಸ್ಗೆ ಆಗುವಷ್ಟು ಬೀನ್ಸ್ ಪಲ್ಯ ಹೇಗೆ ಮಾಡೋದು. ಮನೇಲಿ ಏನಾದರೂ ಫಂಕ್ಷನ್ ಇದ್ದರೆ, ಹಬ್ಬ ಇದ್ದರೆ ಅಥವಾ ಬೇಬಿ ಶವರ್ ಇದ್ದಾಗ, ಬರ್ತ್ಡೇ ಪ್ರೋಗ್ರಾಮ್ ಇದ್ದಾಗ ನೀವೇ ಮನೆಯಲ್ಲಿ ಈ ರೀತಿ ತಯಾರಿಸ್ಕೊಳ್ಬೋದು. ಇಲ್ಲಿ ನಾವು ಒಂದು ಮೂರು ಕೆ ಜಿಯಷ್ಟು ಬೀನ್ಸ್ನ ಆ ಸಿಪ್ಪೆಲ್ಲ ತೆಗ್ದು ಸಣ್ಣದಾಗಿ ಹಚ್ಚಿಟ್ಕೊಂಡು ಟೂ ಟು ತ್ರೀ ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಾದಮೇಲೆ ಒಂದು ದೊಡ್ಡ ದಬ್ರಲ್ಲಿ ಬೀನ್ಸ್ನ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಬಿಟ್ಟು ಬೇಯಿಸ್ಕೊತಾ ಇದ್ದೀವಿ.
ಹಾಕೊಂಡು.
ಜಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಸಾಕು, ಬೇಗ ಬೆಂದೋಗುತ್ತೆ. ತುಂಬಾ ಬೇಯಿಸೋಕೆ ಹೋಗಬೇಡಿ, ಅದು ಮೆತ್ತ ಮೆತ್ತಗಾಗಿ ಕಲಸೋದಂಗೆ ಆಗ್ಬಿಡುತ್ತೆ. ಸೊ ಅದು ಚೆನ್ನಾಗಿ ಬೆಂದಾದಮೇಲೆ ನಾವು ಅದನ್ನು ಈ ರೀತಿ ಬಸ್ತಿಟ್ಕೊಂಡಿದ್ದೀವಿ. ಬಸ್ತಿಟ್ಕೊಂಡಾದಮೇಲೆ ಇನ್ನೊಂದು ಬಾಣಲಿನ ನಾವು ಸ್ಟವ್ ಮೇಲೆ ಇಟ್ಕೊಂಡು ಅಥವಾ ಒಂದು ಪ್ಯಾನ್ನ ಇಟ್ಕೊಂಡು ನೀವು ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿ ಒಂದರಿಂದ ಒಂದುವರೆ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚಿಟಪಟ ಅಂದಮೇಲೆ ಒಂದು ಐದು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡು ಅದು ಬ್ರೌನ್ ಕಲರ್ ಟರ್ನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಐದರಿಂದ ಆರಷ್ಟು ಕರ್ಬೇವಿನ ಸೊಪ್ಪು ಹಾಗೆ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀವಿ. ಅದು ಹಾಕೊಂಡಾದ್ಮೇಲೆ ಒಂದು ಫೋರ್ ಟು ಫೈವ್ ಅಂದರೆ ದಪ್ಪದಾದರೆ ಫೋರ್ ಸಾಕು, ಸಣ್ಣದಾದರೆ ಒಂದು ಐದು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡು ಅದನ್ನು ಕೂಡ ನಾವು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಅಂದರೆ ಅದು ಹಸಿ ವಾಸನೆ ಹೋಗೋವರೆಗೂ, ಅದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ತಪ್ಪದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀವಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀರಿ. ಸೊ ನಿಮಗೆ ಸಾಲ್ಟನ್ನ ನೋಡ್ಕೊಳ್ಳಿ, ಬೀನ್ಸ್ ಬೇಯಿಸಿದ್ದೀರಲ್ವ, ಅದರಲ್ಲಿ ಸಾಲ್ಟ್ ಏನಾದರೂ ಕಡಿಮೆ ಆಯಿತು ಅಂತಂದರೆ ಈಗ ನೀವು ಆ್ಯಡ್ ಮಾಡ್ಕೊಳ್ಬೋದು ನೋಡಿಕೊಂಡು. ಸೊ ಈಗ ಫ್ರೈ ಆದಮೇಲೆ ಇದಕ್ಕೆ ನಾವು ಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ಳೋಣ. ನಾವಿಲ್ಲಿ ಒಂದು ಕಾಯಿ ತುರಿನ ಪೂರ್ತಿಯಾಗಿ ಎರಡು ಹೋಳು ಬರುತ್ತಲ್ವ, ಆ ಕೆಚ್ಚಿರೋಂಥ ಎರಡು ಹೋಳನ್ನು ಚೆನ್ನಾಗಿ ತುರ್ಕೊಂಡು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀವಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಎತ್ತಿಟ್ಕೊಂಡಿರ್ತೀವಿ, ಅದು ಟೇಸ್ಟ್ ಬರಲಿ ಅಂತ. ಸೊ ಈಗ ಬೀನ್ಸ್ನ ಬೇಯಿಸಿಟ್ಕೊಂಡು ಬೇಯಿಸಿ ಅದನ್ನು ಬಸ್ತಿಟ್ಕೊಂಡಿದ್ದಂಥ ಬೀನ್ಸ್ನ ಆ್ಯಡ್ ಮಾಡಿಕೊಂಡು ಅದನ್ನೆಲ್ಲ ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀವಿ. ಸೊ ತುಂಬ ಬೇಗನೆ ಆಗೋಗುತ್ತೆ, ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ನೀವು ಟ್ರೈ ಮಾಡಿ ನೋಡಿ. ನಾವೆಲ್ಲ ಪ್ರೋಗ್ರಾಮ್ನೇನೂ ಬೇರೆಯವ್ರನ್ನೇ ನಂಬ್ಕೊಂಡು ಅಥವಾ ಭಟ್ರು ಕ್ಯಾಟರಿಂಗ್ ಅಂತ ನಂಬ್ಕೊಂಡಿರೋಕ್ಕಾಗಲ್ಲ. ಮನೇಲೂ ಕೂಡ ನಾವು ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಬೋದು. ನೀವು ಟ್ರೈ ಮಾಡಿ ನೋಡಿ. ಒಂದಿಬ್ಬರು ನಮಗೆ ಹೆಲ್ಪರ್ಸ್ ಇದ್ದರೆ ಸಾಕು, ನಾವೇ ಇದನ್ನು ಮಾಡ್ಬೋದು. ಟೇಸ್ಟ್ ಮಾತ್ರ ತುಂಬಾ ಸೂಪರ್ಬಾಗಿತ್ತು. ಬಂದವರೆಲ್ಲ ಎಲ್ಲ ಅಡುಗೆನೂ ಅಷ್ಟೇ, ನಾವು ಮಾಡಿದಂಥ ಎಲ್ಲ ಅಡುಗೆನೂ ಇಷ್ಟಪಟ್ಟರು. ಈಗ ನಾವು ಒಂದು ಸ್ವಲ್ಪ ಕಾಯಿ ತುರಿನ ಎತ್ತಿಟ್ಕೊಂಡಿದ್ವಿ, ಈಗ ಅದನ್ನು ಸೇರಿಸ್ಕೊಂಡು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹಚ್ಚಿಟ್ಟು ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಸೊ ಈಗ ಸಾಲ್ಟ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀವಿ. ಸೊ ಇಷ್ಟೇ ಫ್ರೆಂಡ್ಸ್, ಬೀನ್ಸ್ ಪಲ್ಯ ರೆಡಿ ಆಗಿದೆ. ಸೊ ನೀವು ಕೂಡ ಒಮ್ಮೆ ಈ ರೀತಿ ಬೀನ್ಸ್ ಪಲ್ಯನ ಒಂದು ಫಂಕ್ಷನ್ಗಳಲ್ಲಿ ಅಥವಾ ಹಬ್ಬದಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Keep supporting me and thanks for watching my channel. Thank you, bye bye, love you all.